ಮಹೇಂದ್ರ ಯಾವ ರೀತಿ ಟ್ರೈನ್ ಆಗಿದ್ದಾನೆ ಅಂದ್ರೆ, ಅಲ್ಲಿ ಅವರು ಯಾಕಂದ್ರೆ ಆ ಈಗ ಅವನು ಟ್ರೈನ್ ಆಗೋ ಆನೆ ಏನಲ್ಲ, ಅದು ಆಲ್ರೆಡಿ ಟ್ರೈನ್ಡ್ ಆನೆ ಅದು. ಒಂದು ಸರಿ ಟ್ರೈನ್ ಆನೆ ಅಂದ್ರೆ ಏನ್ ಏನಂತೀರ ಅಂದ್ರೆ ನೀವು ಅದನ್ನ ನಾವು ಕುಮ್ಕಿ ಆನೆ ಆಗಿ ಪರಿವರ್ತನೆ ಆಗಿ ಆಚೆ ಬಂದ ನಂತರ, ಟ್ರೈನಿಂಗ್ ಆದ ನಂತರ ಆಚೆ ಬರುತ್ತೆ. ಇನ್ನೇನ್ ಟ್ರೈನಿಂಗ್ ಮಾಡೋ ಅವಶ್ಯಕತೆ ಇರಲ್ಲ. ಬರ್ತಾ ಬರ್ತಾ ಕೆಲಸ. ಈಗ ನಾನು ಆ, ವೈದ್ಯನಾಗಿ ಡಿಗ್ರಿ ತಗೊಂಡು ಆಚೆ ಬಂದ ತಕ್ಷಣ ವೈದ್ಯನಾಗಿರಲ್ಲ. ಯಾವಾಗ ನನ್ನ ಎಕ್ಸ್ಪೀರಿಯನ್ಸ್ ಮುಂದೆ ಹೋದಂಗೆ ಇಂಜೆಕ್ಷನ್ಗಳು ಆಪರೇಷನ್ಗಳು ಮಾಡ್ತಾ ಮಾಡ್ತಾ ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಆದ ನಂತರ ಅವಾಗ ಎಕ್ಸ್ಪೀರಿಯನ್ಸ್ ಡಾಕ್ಟರ್ ಅಂತ ಹೇಳ್ತಾರೆ. ಹಂಗೇನೆ ಟ್ರೈನಿಂಗ್ ಆದ ನಂತರ ಆಚೆ ಬಂತು. ಈಗ ಸತತವಾಗಿ ಮೂರು ವರ್ಷದಿಂದ Dasara ಮಾಡ್ತಾ ಇದೆ. ಒಳ್ಳೆ ಆನೆ ಇದೆ, ಒಳ್ಳೆ ಟ್ರೈನ್ಡ್ ಆನೆ ಇದೆ. ಟ್ರೈನಿಂಗ್ ಆಗಿದೆ, ಇನ್ನೂ ಇಂಪ್ರೂವ್ ಆಗ್ತಾ ಇದೆ. ಇನ್ನೂ ಅವ್ನ ಹೆಲ್ತ್ ಇಂಪ್ರೂವ್ ಆದ್ರೆ ಇನ್ನೂ ಒಳ್ಳೊಳ್ಳೆ ಕೆಲಸನೂ ಮಾಡ್ಬೋದು ಅವ್ನು, ಹೇಳಕ್ಕಾಗಲ್ಲ.
ನಿಮ್ಮ ಪೀರಿಯಡಲ್ಲಿ ನಮ್ಮ Dasara ಬರೋ ಆನೆಗಳು ಯಾವ್ದ್ಯಾವ್ದು ಹಿಡಿದಿದ್ದೀರಾ ಸರ್ ನಿಮ್ಮ ಪೀರಿಯಡಲ್ಲಿ?
ನೀವೆಲ್ಲ ನಮ್ಮ ಪೀರಿಯಡ್ ಅಲ್ಲೇ ಹಿಡಿದ್ರು. ಎಲ್ಲ ಆನೆಗಳಿಗೆ ಬಂದಿರೋ ಎಲ್ಲ ನಮ್ಮ ಪೀರಿಯಡ್ನವೇ.
ಇಲ್ಲ.
ಈ ಹೊಸದು ಹೊಸದಂದ್ರೆ ಒಂದಿನ ಏಕಲವ್ಯ ರೀಸೆಂಟ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕ್ಯಾಪ್ಚರ್ ಆಗಿದ್ದು. ಇನ್ನು ಉಳಿದೆಲ್ಲ ಎಲ್ಲ ಹಳೆ ನಮ್ಮ ಪೀರಿಯಡ್ನವೇ ಎಲ್ಲ. ಯಾವ Abhimanyu ಅವನ್ ಬಿಡಿ, ಅವನು ಸಿಕ್ಕಾಪಟ್ಟೆ ಹಳಬ ಅವನು. ಅವನ್ ಬಿಟ್ರೆ ಇವೆಲ್ಲ ಪ- ಈ ಆ, ಧನಂಜಯನಿಂದ ಏನೇನ್ ಬಂದಿವೆ ಅಲ್ಲ, ಎಲ್ಲ ನಮ್ಮ ಪೀರಿಯಡ್ನವೇ ಎಲ್ಲ. ಎಲ್ಲ ಹದಿನಾರರಿಂದ ಈಚೆನೆ ಎಲ್ಲ ಕ್ಯಾಪ್ಚರ್ ಆಗಿದೆ.
ಧನಂಜಯ ಹದಿಮೂರಲ್ಲಿ ಹಿಡಿದಿದ್ದಲ್ಲ ಸರ್?
ಹದಿನಾಲ್ಕು ಹದಿನಾಲ್ಕು ಹದಿನಾಲ್ಕು.
ಫೋರ್ಟೀನ್ ನಿಮ್ಮ ಪೀರಿಯಡಲ್ಲಿ ಅದು.
ಹೌದು ಹೌದು, ಎಲ್ಲ ಅದಾದ ನಂತರ ಎಲ್ಲ ನಮ್ಮ ಪೀರಿಯಡ್ ಆನೆಗಳೇ ಈಗಿರೋದು. ಹಳೆ ಆನೆಗಳು ಯಾವಿದೆ ರೀ? ಎಲ್ಲ ಅರವತ್ತ ಎಪ್ಪ ಅವಕ್ಕೂ ಪಾಪ. ಈಗ ಫ- ಕೃಷ್ಣ ಇತ್ತು ಹಳೆ ಆನೆ, ಅದು ತೀರ ಹೋಯ್ತು. ಆಮೇಲೆ ಆ, ಗೋಪಾಲ್ ಸ್ವಾಮಿ ಅವನು ಹೋದ. ಬಟ್ ಗೋಪಾಲ್ ಸ್ವಾಮಿ ನಮ್ಮ ಪೀರಿಯಡ್ದೇನೆ, ದ್ರೋಣನು ನಮ್ಮ ಪೀರಿಯಡ್ದೇನೆ. ಅಂದ್ರೆ these are all time ನೋಡಿ, ಯಾವುದೇ ನಾ ಹೇಳಿಲ್ವ, ಎಲ್ಲ ಅನ್ಪ್ರಿಡಿಕ್ಟೇಬಲ್ ರೀ. ಆ, ವನ್ಯಜೀವಿ ವಿಭಾಗಗಳಾಗ್ಲಿ, ಕಾಡಾಗ್ಲಿ, ಕಾಡಲ್ಲಿ ಕೆಲಸ ಮಾಡೋದಾಗ್ಲಿ, ಎವ್ರಿಥಿಂಗ್ is unpredictable. ಯಾವುದು ಗ್ಯಾರಂಟಿ ಇರಲ್ಲ. ಇವತ್ತು ನಾನು ಮಾತಾಡಿದ್ದು ನಾಳೆ ಇರೋದೇ ಇಲ್ಲ ಅದು. ಇಷ್ಟು ನನಗೆ ಗೊತ್ತಿರೋದನ್ನ, ನನಗೆ ಅದರಲ್ಲಿ ಯಾವುದೇ ಥರದ ಸಮಸ್ಯೆಗಳು ಅಥವಾ ನಾನು ಯಾವುದೇ ಆಮ್, ಇದನ್ನ ಇಲ್ದೇನೆ ಈ ಇಷ್ಟು ಸೂಕ್ಷ್ಮವಾಗಿರೋ ಕರ್ತವ್ಯಗಳು ನಮ್ಮ ಕಡೆಯಿಂದ ಆಗಿವೆ. ಬೇರೆ ಬೇರೆ ಪ್ರಾಣಿಗಳ ಜೊತೆನೂ ಆಗಿವೆ, ಸುಮಾರು ಅಟ್ಯಾಕ್ಗಳು ಆಗಿವೆ, ಸುಮಾರು ಜನಕ್ಕೆ ಏಟಾಗಿದೆ. ಅವೆಲ್ಲ ಒಂದೊಂದ್ಸರಿ ಬೇಜಾರಾಗುತ್ತೆ, ಒಂದೊಂದ್ಸರಿ ಪ್ರಾಣಿಗೂ ಏಟಾಗಿರುತ್ತೆ, ಅದು ಬೇಜಾರಾಗುತ್ತೆ. ಬಟ್ ಸಮುದಾಯಕ್ಕೂ ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ, ಒಳ್ಳೇದಾಗ್ಲಿ, ಒಳ್ಳೇದಾಗುತ್ತೆ ಅನ್ನೋ ಭರವಸೆಯಲ್ಲಿ ನಾವಿದೀವಿ.
ಸರ್, ಈಗ ಇ ಟಿ ಎಫ್ ಮತ್ತೆ ಟ್ರ್ಯಾಕರ್ಸ್ ಇರ್ತಾರಲ್ಲ, ಅವ್ರು ಎಷ್ಟು ಇಂಪಾರ್ಟೆಂಟ್ ಇದಕ್ಕೆ ಅಂತ?
ಈ ಬಹಳ ಇಂಪಾರ್ಟೆಂಟ್ ರೀ. ಎಷ್ಟು ಇಂಪಾರ್ಟೆಂಟ್ ಅಂತೀರಲ್ಲ, ಅಲ್ಲಿ ಇರೋದೇ ಎಲ್ಲ ಅವರೇನೆ. E T F is elephant task force.
Sir, ಯಾವಾಗ ಅದು ಬಂದಿದ್ದು ಇ ಟಿ ಎಫ್ ಅಂತ concept?
E T F ಈಗ ಸ್ಟಾರ್ಟ್ ಆಗಿ ಎರಡನೇ ವರ್ಷ ಇದು. ಇಪ್ಪತ್ಮೂರು ಇಪ್ಪತ್ನಾಲ್ಕರಿಂದ ಇ ಟಿ ಎಫ್ ಸ್ಟಾರ್ಟ್ ಆಯ್ತು. ಎಲ್ ಟಿ ಎಫ್ ಇಪ್ಪತ್ತೆರಡರಿಂದ ಎಲ್ ಟಿ ಎಫ್ ಸ್ಟಾರ್ಟ್ ಆಯ್ತು. ಆ ಎರಡು ಪರ್ಟಿಕ್ಯುಲರ್ ಡೇಟ್ಗಳು ನನಗೆ ನೆನಪಿಲ್ಲ, ಆಮೇಲೆ ಅದೇ ಸಮಸ್ಯೆ ಮಾಡೋದು ಬೇಡ. ಆ, ಇಪ್ಪತ್ ಈಗ ಒಂದು ಎರಡು ಮೂರು ವರ್ಷದಿಂದ ಎರಡು ಸ್ಟಾರ್ಟ್ ಆಗಿದೆ.
ಆ ಇದಕ್ಕಿಂತ ಮುಂಚೆನೂ ನಮ್ಮದು ಆರ್ ಆರ್ ಟಿಗಳಿತ್ತು. ಅದನ್ನ ಪರ್ಟಿಕ್ಯುಲರ್ನ ಈಗ ಎಲಿಫೆಂಟ್ ಮತ್ತೆ leopard task force, elephant task force ಅಂತ, ಆಮೇಲೆ ಅದೇ ತರ ಟೈಗರ್ ಟಾಸ್ಕ್ ಫೋರ್ಸ್ನು ಇದೆ. ಬಟ್ ಇದು ಬೇಕಿತ್ತು ನಮ್ಗೆ. ಬಟ್ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ನಮಗೆ. ನೋಡಿ, ನಿಜ ನಾನು ಆಕ್ಚುಲಿ ಅವ್ರನ್ನ ಎಲಿಫೆಂಟು ಟಾ ಲೆಪರ್ಡ್ ಅನ್ನೋದಕ್ಕಿಂತ ಆ ಲೆಪರ್ಡ್ಗುನು ಎಲಿಫೆಂಟು, ಎಲಿಫೆಂಟು ಲೆಪರ್ಡು ಟೈಗರ್ ಎಲ್ಲ ಸೇರಿನ ಒಂದು ಟೀಮ್ ವರ್ಕ್ ಇದು. ಈಗ ಹತ್ತು ಇಪ್ಪತ್ತು ಆನೆಗಳು ಬಂದ್ಬಿಡ್ತಾವ್ರಿ. ಹತ್ತು ಇಪ್ಪತ್ತು ಆನೆ ಬಂದಾಗ ಒಂದು ಐವತ್ತು ಜನ ಟಾಸ್ಕ್ ಫೋರ್ಸ್ ಅಲ್ಲಿ ಅವ್ರ ಹಗಲು ರಾತ್ರಿಯಲ್ಲಿ ಕೂತು ಅವುಗಳನ್ನ ಬೇ ಅವುಗಳನ್ನ ಡ್ರೈವ್ ಮಾಡೋದೇನು, it's not a simple task. ಒಂದ್ ಆನೆ ಡ್ರೈವ್ ಮಾಡೋದಿದೆಯಲ್ಲ, ಅದರಂತ ಡೇಂಜರ್. ಒಂದು ಮತ್ತೆ ಎರಡು ಮೂರು ಆನೆಗಳನ್ನ ಡ್ರೈವ್ ಮಾಡೋದು, ಹತ್ತು ಇಪ್ಪತ್ತು ಆನೆಗಳನ್ನ ಡ್ರೈವ್ ಮಾಡೋದು ಬಹಳ ತಲೆನೋವು. ಹೇಗೆ ಅಂದ್ರೆ ಎಲ್ಲ ತಲೆನೋವು ಬಿಡಿ. ಹತ್ತು ಇಪ್ಪತ್ತು ಆನೆ ಡ್ರೈವ್ ಮಾಡ್ಬೇಕಾದ್ರೆ ಡಿವೈಡ್ ಆಗ್ಬಿಡ್ತವೆ, ಈ ಕಡೆ ಹತ್ತು ಈ ಕಡೆ ಹತ್ತು ಆಗ್ಬಿಡ್ತವೆ. ನೀವು ಅದು ಇನ್ನೂ ತಲೆನೋವು. ಆಮೇಲೆ ಅದರಲ್ಲಿ ಗಂಡಾನೆಗಳು ಚೇಂಜ್ ಆಗ್ಬಿಡ್ತವೆ, ಒಂದು ಎರಡು ಪುಂಡ್ ಸಣ್ಣ ಸಣ್ಣ ಗಂಡಾನೆಗಳು ಇರ್ತವೆ. ಎಕ್ಸ್ಕ್ಯೂಸ್ ಮೀ, ನಾನು ಒಂದು ಮಾತ್ರ ದೊಡ್ಡ ಗ್ರೂಪ್ ನೋಡಿದ ಐವತ್ತರ ಗುಂಪು. ಸೊ ಅದು ಹಾರಿಬಲ್ ಬಿಡಿ, ನನಗೆ ಅದು ಬಹಳ ಚಾಲೆಂಜಿಂಗ್ ಗ್ರೂಪ್ ಆಯ್ತು ಬಿಡ್ತು ನಮಗೆ ಅದು. ಇಲ್ಲಿ ಆ ಅರೆಹಳ್ಳಿ ಮತ್ತೆ ಸಕಲೇಶ್ಪುರದ ಹತ್ರ. ಅದಾದ ನಂತರ ನಮ್ಗೆ ಎರಡನೇದು ನಮ್ಮದು ಭುವನೇಶ್ವರಿನೇ ನಮಗೆ ಸಿಕ್ಕಾಪಟ್ಟೆ ತೊಂದರೆ ಕೊಟ್ಟಿರೋ ಗುಂಪು. ಎರಡ್ ಮೂರ್ ಸರಿ ನಮಗೆ ಸಮಸ್ಯೆ ಆಯ್ತು. ಅದ್ರ ಬೀಟಮನು ಸಮಸ್ಯೆ ಮಾಡ್ತು, ಓಲ್ಡ್ ಬೆಲ್ಟು ಸಮಸ್ಯೆ ಮಾಡ್ತು. ಅವೆಲ್ಲ ಬೆಲ್ಟ್ ಹಾಕಿದ್ದಾನೇನೆ ನಮ್ಮ ಪೀರಿಯಡ್ ಅಲ್ಲಿ ಹಾಕಿರೋ ಬೆಲ್ಟ್ಗಳೆಲ್ಲ. ಈಗ ಹೊಸ ಮತ್ತೆ ರೀ ಬೆಲ್ಟ್ ಬೀಟಮನ್ ಮಾಡಿದ್ವಿ ನಾವು ಡಿಸೆಂಬರ್ ಅಲ್ಲಿ. ಆ ಅಲ್ಲ, ರೀಸೆಂಟ್ ಈಗ ಹೊತ್ತು ಎರಡು ತಿಂಗಳಿಂದೇನೋ ಮಾಡಿದೀವಲ್ಲ. ಆ ಇನ್ನೊಂದು ಯಾವ್ದಕ್ಕೋ ಬೆಲ್ಟ್ ಹಾಕಿದೀವಲ್ಲಪ್ಪ ಎರಡು ತಿಂಗಳು, ಅಡ್ಕ ಬಡ್ಕ ಅಡ್ಕ ಬಡ್ಕ.
ಅಡ್ಕ ಬಡ್ಕ.
ಸೊ ಅಂತ ಸುಮಾರು ಆಯ್ತು ನಮಗೆ ಅವೆಲ್ಲ. ಸಿ, ನಮ್ಗೆ ಏನಾಗುತ್ತೆ ಅಂದ್ರೆ the system ಅದು ಅವುಗಳದು ಬಿಹೇವಿಯರ್ ಒಮ್ಗೆನೆ ಡ್ರೈವಿಂಗ್ ಇದೆಯಲ್ಲ, ಬಿಹೇವಿಯರ್ ಚೇಂಜ್ ಆಗ್ಬಿಡುತ್ತೆ. ಅವಾಗ ನಮ್ಗೆ ಅವಾಗ ಇ ಟಿ ಎಫ್ ಆಗಲಿ, ರ್ಯಾಪಿಡ್ ಟಾಸ್ಕ್ ಫೋರ್ಸ್ನವರಾಗ್ಲಿ ಅಥವಾ ಎಲ್ ಟಿ ಎಫ್ನವರಾಗ್ಲಿ, ಇವುಗಳ ಸಮಸ್ಯೆಗಳು ಸುಮಾರಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಅವ್ರಿಗೆ ಅವ್ರು ಹಗಲು ರಾತ್ರಿ ಮಾಡೋ ಕೆಲಸ ಇದೆಯಲ್ಲ, it counts a lot, ಬಹಳ ಕೌಂಟ್ ಆಗುತ್ತೆ.